ಜಾರ್ಜ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಸಾಹೇಬ್ರದ್ದು ಹುಟ್ಟುಹಬ್ಬ ಅಂದ್ರೆ ನಮಗೆ ದಿನ ಹಬ್ಬನೇ. ಮೆಡಿಕಲ್ ಕ್ಯಾಂಪ್ ನಮ್ಮ ಪೌರ ಕಾರ್ಮಿಕ ಮ- ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಎಲ್ಲ ಎಲ್ಲರೂ ಧರ್ಮದವ್ರನ್ನ ಕರೆದಿದ್ದಾರೆ. ನೋಡಿ, ಈಗ ಅವ್ರು ಮಾಡ್ತಾವ್ರು, ಚೆನ್ನಾಗಿರ್ಲಿ ಪಾಪ. ಅವರೇ ಸಿಟಿ ನಿಮಗೆ ಇವತ್ತು ಪರಕೆ ತಗೊಂಡು ಕೂಡ್ಸೋದೆ ಕೊರೋ ಯಾವತ್ತು ಕ್ಲೀನಾಗಿ ಇಡೋರು ಇವರು. ಇವತ್ತು ಪರ್ಸನಲ್ ಆಗಿ ಸಾಹೇಬ್ರ ಆಫೀಸಲ್ಲಿ ಕ್ಯಾಂಪ್ ಮಾಡ್ತಾರಂತೆಲ್ಲ ಬಂದಿದ್ದಾರೆ. ಪಾಪ ಎಲ್ರಿಗೂ ಚೆನ್ನಾಗಾಗ್ಲಿ. ಅವ್ರಿಗೆಲ್ಲ ರೇಷನ್ ಕಿಟ್ ಬೇರೆ ಈಗ ಸಾಹೇಬ್ ಕೊಡ್ತಾ ಇದ್ದಾರೆ. ನಮ್ಮ ಬ್ಲಾಕ್ ಕಡೆಯಿಂದ ಎಲ್ಲ ಸೇರೇಸು ಬ್ಲಾಕ್ ಕಿಟ್ ಎಲ್ಲ ಕೊಡ್ತಾರೆ. ದಯವಿಟ್ಟು ಎಲ್ಲ ತಗೊಂಡು ಹೋಗ್ಬೇಕು. ಸಾಹೇಬರಿಗೆ ಚೆನ್ನಾಗಿ ಆಶೀರ್ವಾದ ಮಾಡ್ಬೇಕು, ಊಟ ಮಾಡ್ಕೊಂಡು ಹೋಗ್ಬೇಕೆಲ್ಲ.
ನಮಸ್ಕಾರ, ಕೆ ಜೆ ಜಾರ್ಜ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈಗ ನಮ್ಮ ಸಾಹೇಬ್ರದ್ದು ಹುಟ್ಟುಹಬ್ಬ ಅಂದ್ರೆ ನಮಗೆ ದಿನ ಹಬ್ಬನೇ. ನಮಗೆ ಶನಿವಾರ ಶನಿವಾರ ದೊಡ್ಡ ಹಬ್ಬ ನಡೀತು ನಮ್ಮ ಆಫೀಸಲ್ಲಿ. ಯಾರು ಬಂದು ಬಡವರೆಲ್ಲ ಬರ್ತಾರೆ, ಯಾವತ್ತು ಹಬ್ಬ ಇದ್ದೇ ಇರುತ್ತೆ. ಇವತ್ತು ಅವರು ಜನ್ಮದಿನ, ದೇವರು ಚೆನ್ನಾಗಿರ್ಲಿ, ಅವ್ರಿಗೆ ಬಡವ್ರದ್ದು ಆಶೀರ್ವಾದ ಯಾವತ್ತೂ ಇರುತ್ತೆ. ಯಾರು ಕೇಳಿ ಹೋಗಿ ಜನ ಕೇಳಿದ್ರೆ ನಗದಾಕೊಂಡೆ ಇವತ್ತು ಹುಟ್ಟಿದಬ್ಬ ಸಾಹೇಬರಿಗೆ ಬರ್ತಡೆ, ಅವ್ರು ಚೆನ್ನಾಗಿರ್ಲಿ ಅಂತ. ಅವ್ರದ್ದು ಜನ ಅದು ಇದು ಬ ಅವ್ರ ಬರ್ತಡೇ ವಿಶಿಂಗ್ ಭಾಳ ಚೆನ್ನಾಗಿ ಹೇಳ್ತಾ ಇದ್ದಾರೆ ಜನಗಳು. ಅದೇ ಥರ ಅವ್ರು ಯಾವತ್ತೂ ಚೆನ್ನಾಗಿರ್ತಾರೆ. ಇನ್ನೂ ನೂರು ವಯಸ್ಸಿಗೆ ಅವರು ಎಮ್ ಎಲ್ ಎ ಆಗಿ ಮಿನಿಸ್ಟರ್ ಆಗಿ ಇರ್ಬೇಕಂತ ನಮ್ಮೆಲ್ರದ್ದು ಆಸೆ, ನಮ್ದಿಲ್ಲ ನಮ್ಮೆಲ್ಲರದ್ದು ಆಸೆ. ಇನ್ನೂ ಜಾರ್ಜ್ ಅವ್ರು ಇನ್ನೂ ಇನ್ನೂ ಮಿನಿಸ್ಟರ್ ಆಗಿದ್ದು ಈ ಕರ್ನಾಟಕಗೆ ಚೀಫ್ ಮಿನಿಸ್ಟರ್ ಆಗಿ ಆಗ್ಬೇಕು ಒಂದ್ಸತಿ. ಈಗಲೇ
ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರಿ ಸರ್ವಜ್ಞ ನಗರ ಕ್ಷೇತ್ರ ಎಲ್ಲ ಬಂಧುಗಳಿಂದನೂ ಅವ್ರಿಗೆ ನಾವು ಒಂದು ವಿಶಸ್ನ ತಿಳಿಸ್ತಾ ಇದ್ದೀವಿ. ಸೊ ಅವರಿಗೆ ದೇವರು ಆಯುಸ್ಸು, ಆರೋಗ್ಯ ಮತ್ತು ಇನ್ನೂ ಒಳ್ಳೆ ಶಕ್ತಿನ ಕೊಟ್ಟು ಎಲ್ಲ ಕಾಪಾಡಲಿ ಅಂತೇಳಿ ನಮ್ಮ ಕ್ಷೇತ್ರದ ಜನಾಂಗದ ಪರವಾಗಿ ನಾನು
Happy birthday to George sir.
Happy birthday to George sir. Have a long life.
Many more happy returns of the day for George sir.
More happy returns of the day K J George ಸರ್ಗೆ.
Shri K J George ಸಾಹೇಬರು ಮತ್ತು ನಮ್ಮ ಸರ್ವಜ್ಞನಗರ constituency constituency M L A ಆದ ಅವರಿಗೆ ಇವತ್ತು ಹುಟ್ಟಿನ ಹಬ್ಬದ ನಮ್ಮ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಸಾಹೇಬ್ರ ಇವತ್ತೇನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ, ಇವತ್ತು ಈ ಪೌರ ಕಾರ್ಮಿಕರಿಗೆ ಇದು ಏನು ವಿಶೇಷವಾಗಿ ನಾವು ಸಾಹೇಬ್ರ ಕಡೆಯಿಂದ ನಾವು ಏನು ಆರ್ಗನೈಸ್ ಮಾಡಿದ್ದೀವಿ ರಾಜರಾಜೇಶ್ವರಿ ಹಾಸ್ಪಿಟಲ್ ಕಡೆಯಿಂದ, ಇದು ಕೇವಲ ಅವರ ಹುಟ್ಟುಹಬ್ಬಕ್ಕೆ ಮಾತ್ರ ಅಲ್ಲ, ಪ್ರತಿ ತಿಂಗಳು ಅವ್ರಿಗೆ ನಡೆಸುವಂತ ಒಂದು ಕಾರ್ಯಕ್ರಮ. ಪ್ರತಿ ತಿಂಗಳು ಹಾಸ್ಪಿಟಲ್ ವತಿಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದು ಜಾರ್ಜ್ ಸಾಹೇಬರು ಈ ಪ್ರತಿ ಪೌರ ಕಾರ್ಮಿಕರ ಅವರ ಹೆಲ್ತ್ ಕಾನ್ಶಿಯಸ್ಗೋಸ್ಕರ ಇದನ್ನ ಮುಂದೆ ಕೂಡ ಪ್ರತಿ ತಿಂಗಳು ನಡೆಸ್ತಾ ಇದ್ದಾರೆ. ಇದು ಬರೀ ಹುಟ್ಟುಹಬ್ಬಕ್ಕೆ ಮಾಡಿರೋದು ಮಾತ್ರ ಅಲ್ಲ ಅಂತ ಈ ಸಂದರ್ಭದಲ್ಲಿ
ಎಲ್ರಿಗೂ ನಮಸ್ಕಾರ. ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಬೆಂಗಳೂರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಎಮ್ ಎಲ್ ಎ ಸಾಹೇಬರು, ಈಗ ಸೋಲಿಲ್ದರ ಸರ್ದಾರ ನಮ್ಮ ಕಾಂಗ್ರೆಸ್ಸಿಂದ. ಒಂದು ಎರಡನೇ ವಿಷಯ ಅಂದರೆ ನಮ್ಮ ಬೆಂಗಳೂರಷ್ಟೇ ಹೈಯೆಸ್ಟ್ ಹೈಯೆಸ್ಟ್ ಆಗಿ ಇರೋದು ನಮ್ಮ ಕಾಂಗ್ರೆಸ್ ಶಾಸಕರು ಅಂದರೆ ಕರ್ನಾಟಕದಲ್ಲೇ ಹೇಳ್ಬೇಕಂದ್ರೆ ಎಲ್ರಿಕಂದ್ರೆ ಎಂಬತ್ತೈದರಲ್ಲಿ ಇವರು ಸಾಹೇಬರು, ಆಮೇಲೆ ಎಂಬತ್ತೊಂಬತ್ತರಲ್ಲಿ ಬಂದರು, ತೊಂಬತ್ನಾಲ್ಕರಲ್ಲಿ ಬಂದವ್ರೆ. ಈಗ ಸೀನಿಯಾರಿಟಿ ಅಂದರೆ ನಮ್ಮ ಸಾಹೇಬರು ಕೆ ಜೆ ಜಾರ್ಜ್ ಅವರೇ. ಕೆ ಮೂವತ್ತು ವರ್ಷ ಈ ಸೇವೆ, ನಾವು ಮೂವತ್ತೈದನೇ ವರ್ಷ ಹುಟ್ಟೋದು ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.